ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡು ಬರುತ್ತೆ. ಇಷ್ಟೊತ್ತು ಈ ರೂಮೆಲ್ಲ ಕ್ಲೀನ್ ಮಾಡ್ತು ನೋಡಿ, ಒಂಚೂರು ಗಲೀಜಿರಲ್ಲ. ಆದರೆ ನಾವು ಮ್ಯಾಟ್ಗಳನ್ನೆಲ್ಲ ತೆಗೆದಿಡಬೇಕಾಗತ್ತೆ, ಇಲ್ದಿರ ಅದನ್ನು ತಿನ್ಬಿಡುತ್ತೆ. ನೋಡಿ, ಇದಕ್ಕೆಷ್ಟು ದುಡ್ಡು ಏನು ಅಂತ ನನ್ನ ಮಗಳಿಗೆ ಇವಾಗ ಹೇಳ್ತಾಳೆ ನನ್ನ ಮಗಳು. ನೋಡಿ ನೋಡಿ, ಇವಾಗ ಇದು ಮಾಡ್ತಲ್ಲ, ಒಂದು ನಿಮಿಷ ಉಮ್ಮ.
ಇದೇನಪ್ಪ ಅಂತ,
ಇದು ಇವಾಗ ನಾವು ಒರೆಸಿದ್ದು ತೋರಿಸಿದ್ನಲ್ಲ, ಅದು ಒರೆಸ್ದಾಗ ನೋಡಿ ಇಷ್ಟು ಗಲೀಜು ಬಂತು ಮನೇಲಿ, ಅದರದ್ದು ಧೂಳು ಕಸ ಎಲ್ಲ. ಹ್ಞೂ, ಹೇಳಮ್ಮ.
ಇದು ಒಂದ್ಸರಿದು ಇಷ್ಟು ನೀರಿರಲ್ಲ, ಒಂದು 3 ಸರಿ ಮನೆ ಒರೆಸಿದ ಮೇಲೆ ಅದರದ್ದು ಗಲೀಜು ನೀರಿದು.
ಹಾಂ ಹಾಂ ಹಾಂ
ಇದನ್ನು ಅವಾಗವಾಗ
ಹ್ಞೂ ನೋಡಿ, ಕೆಳಗಡೆ ಕೆಳಗಡೆ.
ಟ್ಯಾಂಕ್ ಎಂಪ್ಟಿ ಮಾಡ್ತೀವಿ. ಇದೇನು ನೊರೆ ಅಂದರೆ ಮಿಷಿನ್ ಒಳಗಡೆ ನಾನೇನು ತೋರಿಸ್ದೆ, ನಾವು ಲೈಸಾಲ್ ಎಲ್ಲ ಹಾಕ್ತೀವಲ್ಲ ಆ ಥರದ್ದು ಇದ್ರದ್ದೇ ಸಪ್ರೇಟ್ ಸಿಗತ್ತೆ, ಅದು ಒಳಗಡೆ ಇರುತ್ತೆ.
ಹಾಂ ಹಾಂ ಹಾಂ
ಅದ್ರದ್ದು ನೊರೆ ಇದು ಲೈಸಾಲ್ದು.
ಹ್ಞೂ ಹ್ಞೂ
ಇದನ್ನು ವಾಶ್ ಮಾಡಿ ಸುಮ್ಮನೆ ಒರೆಸ್ಬಿಟ್ಟು
ಏನಪ್ಪಿ? ಹ್ಞೂ, ನೀರು ಬಿತ್ತಾ? ಹ್ಞೂ.
ಇದನ್ನು ಆಮೇಲೆ ಒರೆಸ್ಬಿಟ್ಟು ಹಿಂಗೆ ಖಾಲಿದು ಇಡೋದು.
ಹ್ಞೂ ಹಾಂ
ಇದೇನಂದರೆ ಫ್ರೆಶ್ ವಾಟರ್ ಟ್ಯಾಂಕು,
ಹಾಂ ಹ್ಞೂ
ಫ್ರೆಶ್ ವಾಟರ್ನ ಫಿಲ್ ಮಾಡಿಡೋದು.
ಹ್ಞೂ
ಇಲ್ಲಿ ಮ್ಯಾಕ್ಸಿಮಮ್ ಅಂತ ಮಾರ್ಕ್ ಇದೆ, ಅಲ್ಲಿವರೆಗೂ ಇಟ್ಟರೆ ಒಂದು 3 ಸರಿ, ನಮ್ಮನೆ 3 ರೂಮ್ ಇದೆಯಲ್ಲ, 3 ಸರಿ ವಾಶ್ ಆಗುವಷ್ಟು ನೀರಿದು.
ಹಾಂ ಹಾಂ
ಸೊ ಕಡಿಮೆ ನೀರು ತಗೊಳುತ್ತೆ, ನೀಟಾಗಿ ಮಾಡುತ್ತೆ, 3 ಸರಿ ವಾಶ್ ಆಗುತ್ತೆ.
ಹ್ಞೂ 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 ಇದನ್ನ ಎಲ್ಲಿ ಫಿಕ್ಸ್ ಮಾಡೋದೆಲ್ಲ ತೋರ್ಸಮ್ಮ, ಆಮೇಲೆ ಅದ್ರದ್ದು ರೇಟ್ ಎಲ್ಲ ಎಷ್ಟು ಏನು ಅಂತೇಳಿ.
ಹಾಂ, ನಾವೇನು ಮಾಡ್ತೀವಿ, ಊರಿಗೆ ಹೋಗುವಾಗ ಎಲ್ಲಾದರೂ 2-3 ದಿನಕ್ಕೆ ಊರಿಗೆ ಹೋಗುವಾಗ ಇದ್ರಲ್ಲಿ ಫಿಲ್ ಮಾಡಿ ಇಟ್ಬಿಟ್ಟು ಹೋಗ್ತೀವಿ. ಇದನ್ನ ಖಾಲಿ ಮಾಡಿಟ್ಟು ಊರಿಂದ ಬರೋ ಅಷ್ಟೊತ್ತಿಗೂ ಒಂದು ರೌಂಡು ವ್ಯಾಕ್ಯೂಮು ಮಾಪಿಂಗ್ ಹಾಕ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ ಅದು ಖಾಲಿ ಇಟ್ಟಿರ್ತೀವಿ ನೀರ, ಇದರಿಂದ ಅದು ನೀರು ಅದು.
ಇದರಿಂದ ನೀರು ತಗೊಳುತ್ತೆ ಮಿಷಿನ್ನು, ಮನೆಯೆಲ್ಲ ಒರೆಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ರೂಮ್ ಆದ್ಮೇಲೂ ಬಂದು ಬಂದು ಬ್ರಷ್ ಇದೆಯಲ್ಲ ಅದರಲ್ಲಿ ಮಾಪ್ ಮಾಡ್ಕೊಳ್ಳುತ್ತೆ, ಅದ್ರ ಕ್ಲಾತ್ನ ವಾಶ್ ಮಾಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಒಂದೊಂದು ರೂಮ್ ಆಗಿದ ತಕ್ಷಣ ವಾಶ್ ಮಾಡ್ಕೊಂಡಾಗ ಗಲೀಜ್ ನೀರು ಆ ಬ್ರಷಲ್ಲಿ ಮಾಪ್ ಇದು ಕ್ಲಾತಲ್ಲಿ ಇದ್ದಿದ್ದು ಇದಕ್ಕೆ ಸೇರ್ಕೊಳ್ಳುತ್ತೆ.
ಹ್ಞೂ
ಮತ್ತು ಇದರಿಂದ ನೀರು ತೊಗೊಂಡು ಇನ್ನೊಂದು ರೌಂಡ್ ರೆಡಿ ಮಾಡಿಕೊಂಡು ಇನ್ನೊಂದು ರೂಮ್ ಒರ್ಸಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ರೂಮ್ ಆದ್ಮೇಲೆ ಬಂದು ಗಲೀಜ್ ನೀರೆಲ್ಲ ಬಿಟ್ಟು ವಾಶ್ ಮಾಡ್ಕೊಂಡು ಇದಕ್ಕೆ ತುಂಬಿಸಿ ಇದರಿಂದ ನೀರು ತಗೊಳುತ್ತೆ.
ಹ್ಞೂ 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 ಓ, ಅದಕ್ಕೆ ಇದನ್ನ ಖಾಲಿ ಇಡಬೇಕು.
ಇವಾಗ ಇದನ್ನ ಎಲ್ಲಿ ಫಿಕ್ಸ್, ಇದನ್ನ ಖಾಲಿ ಇಡಬೇಕು.
ಹ್ಞೂ
ಮತ್ತೆ ಇದು ತುಂಬಿಕೊಂಡು ನಾವು ನೋಡದೆ ಓವರ್ಫ್ಲೋ ಆಗೋದು ಅವೆಲ್ಲ ಆಗಲ್ಲ, ಯಾಕಂದ್ರೆ ಅದು ನೋಟಿಫೈ ಮಾಡುತ್ತೆ, ಸ್ಟಾಪ್ ಆಗಿಬಿಡುತ್ತೆ, ಕೆಲಸನೇ ಮಾಡಲ್ಲ.
ಹ್ಞೂ ಹ್ಞೂ
ನಮಗೇನು ಮೊಬೈಲ್ ಅಪ್ಲಿಕೇಶನಲ್ಲಿ ನೋಟಿಫೈ ಮಾಡುತ್ತೆ, ನೀರು ತುಂಬಿದೆ, ಡರ್ಟಿ ವಾಟರ್ ಟ್ಯಾಂಕ್ ಫಿಲ್ ಆಗಿದೆ, ಎಂಪ್ಟಿ ಮಾಡಿ ಅಂತ.
ಹ್ಞೂ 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 ಹ್ಞೂ
ಮತ್ತು ಅದನ್ನು ವಾಯ್ಸ್ ಅಲಾರ್ಮ್ ಕೊಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು ಎಂಪ್ಟಿ ಆಗಿದ ತಕ್ಷಣ ಅದನ್ನು ಹೇಳ್ಕೊಳುತ್ತೆ ತುಂಬಿಸಿ ಅಂತ.
ಹ್ಞೂ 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 ಸರಿ.
ಇದೆಲ್ಲಿ
ಹ್ಞೂ ಏನಪ್ಪ, ಏನು ಕಂದ?
ಸೊ ಇಲ್ಲೇ ಮೆನ್ಷನ್ ಆಗಿದೆ clean water tank, dirty water tank ಅಂತ.
ಹ್ಞೂ ಹ್ಞೂ ಇರು ಇರು ಕಂದ.
ಸೊ ಡರ್ಟಿ ವಾಟರ್ ಟ್ಯಾಂಕ್ ಇಲ್ಲಿಡೋದು, ಕ್ಲೀನ್ ವಾಟರ್ ಟ್ಯಾಂಕ್ ಇಲ್ಲಿಡೋದು.
ಹ್ಞೂ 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 ಹ್ಞೂ
ಹೀಗೆ ಅಕಸ್ಮಾತು ಓದದೆ ಗೊತ್ತಾಗದೆ ಹಿಂಗಿಟ್ರು ಆಗಲ್ಲ, ಅದು ಫಿಟ್ ಆಗಲ್ಲ.
ಹ್ಞೂ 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 ಹ್ಞೂ
ಸೊ ಅದ್ರ ಜಾಗಕ್ಕೆ ಅಂತ ಅಷ್ಟೇ ಔಟ್ಲೆಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಇಲ್ಲಿಂದ ಕ್ಲೀನ್ ವಾಟರ್ ಟ್ಯಾಂಕಿಂದ ನೀರು ತಗೊಳುತ್ತೆ ಆನ್ ಮಾಡಿದ್ಮೇಲೆ.
ಹ್ಞೂ ಹ್ಞೂ
ಇಲ್ಲಿಂದ ಡರ್ಟಿ ವಾಟರ್ ಒಳಗೆ ಬಂದು ಇದಕ್ಕೆ ಸೇರ್ಕೊಳ್ಳುತ್ತೆ
ಹ್ಞೂ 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 ಹ್ಞೂ
ಅಷ್ಟೇ. ಇದು ಆಫ್ ಮಾಡಬೇಕು. ಇಲ್ಲಿ ಟಚ್ ಆಪರೇಟು ಇದೆ, ಅದು ಮಾಡ್ಬೋದು, ಇಲ್ಲ ಮೊಬೈಲ್ ಅಪ್ಲಿಕೇಶನಲ್ಲೂ ಮಾಡ್ಬೋದು.
ಹ್ಞೂ ಹ್ಞೂ ಇರು ಕಂದ, ಇರು ಕಂದ.
ಆಮೇಲೆ ನಾನು ಲೈಸಾಲ್ದೆ ಹೇಳದ್ನಲ್ಲ, ಈ ಕಡೆಯಿಂದ ವೀಡಿಯೋ ಮಾಡಿ ಇಲ್ಲಿ ಬಾಟಲ್ ಫಿಕ್ಸ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಇದು ಇದರದ್ದೇ ಫ್ಲೋರ್ ಕ್ಲೀನರು.
ಹ್ಞೂ ಹ್ಞೂ
ಇದು ಏನಿಲ್ಲ, ಕ್ಯಾಪಲ್ಲೇ ಒಂದು ಹೋಲ್ ಇರುತ್ತೆ, ಅದರಲ್ಲಿ ಎಷ್ಟು ಬೇಕು ಅಷ್ಟು ಒಂದೊಂದು ಮಾಪ್ಗೂ ತೊಗೊಳುತ್ತೆ.
ಹ್ಞೂ ಹ್ಞೂ
ಇದನ್ನು ಹಿಂಗೆ ಫಿಕ್ಸ್ ಮಾಡೋದು, ಅಲ್ಲಿಂದ ತೊಗೊಳುತ್ತೆ.
ಹ್ಞೂ ಇದ್ರದ್ದು ರೇಟೆಲ್ಲ ಎಷ್ಟು ಏನಂತ ಲಾಸ್ಟಲ್ಲಿ ಹೇಳ್ತೀವಿ, ಹಾಗೆ ನೋಡಿ. ಆಮೇಲೆ ಇದೊಂದು ಸರಿ ಮಾಡಿ ತೋರಿಸ್ಬಿಡಮ್ಮ.
ಕ್ಲೋಸ್ ಆದಮೇಲೆ ಹಾಂ
ಇದು ಕೆಳಗಡೆ ಇರುತ್ತೆ, ನಾನು ಆವಾಗಲೇ ತೋರಿಸಿದ್ನಲ್ಲ ನೋಡಿ, ಹೀಗಿರುತ್ತೆ.
ಸರಿ.
ಬರೇ ಇವಾಗ ಈ ಥರದ್ದು ಮಾತ್ರ ಸಿಗುತ್ತೆ. ಹೇಳಮ್ಮ ಅದು.
ಇದು ಬರೀ ಇದೇ ಸಿಗೋದು ಬೇಸ್ ಮಾಡೆಲ್ಲು.
ಹ್ಞೂ
ಇದಕ್ಕೆ ಒಂದು ಸಣ್ಣ ಬಾಕ್ಸು ಗೋಡೆಗೆ ಮೌಂಟ್ ಆಗಿರೋದಿರುತ್ತೆ, ಅದು ಚಾರ್ಜರು. ಇಲ್ಲಿ ಚಾರ್ಜಿಂಗ್ ತೊಗೊಳುತ್ತೆ, ಅದು ಬೇಸ್ ಮಾಡಲ್ಲು.
ಹ್ಞೂ
ಇದೇನಂದರೆ ಇದು ನಮಗೆ ಟ್ಯಾಂಕ್ ಜೊತೆಗೆ ಬಂದಿದೆ, ಅವಾಗವಾಗ ನೀರು ತುಂಬಿಸೋಷ್ಟಿರಲ್ಲ. ಆಮೇಲೆ ಬೇರೆ ಬೇಸ್ ಮಾಡಲ್ಗೆ ಏನಂದರೆ ಇಲ್ಲೊಂದು ಚಿಕ್ಕದು ನೀರ್ದು ಜಾಗ ಇರುತ್ತೆ, ಅದರಲ್ಲಿ ಇವಾಗ ಕಸ ಇವಾಗ ಇಲ್ಲಿ ಫಿಲ್ ಆಗಿರುತ್ತೆ. ಈಗಷ್ಟೇ ವ್ಯಾಕ್ಯೂಮ್ ಮಾಡಿದ್ದೆ ನಾನು. ಇದರೊಳಗೆ ಕಸ ನೋಡಿ ಎಷ್ಟು ತುಂಬಿದೆ.
ನೋಡಿ, ಅಯ್ಯಪ್ಪ, ಇಷ್ಟೊಂದು ಕಸ.
ಇದು ಒಂದು ವಾರದಿರ್ಬೋದು, ನಾನು ಕ್ಲೀನ್ ಮಾಡಿಲ್ಲ ವಿಡಿಯೋದಲ್ಲಿ ತೋರ್ಸೋಕ್ಕೆ ಅಂತ.
ಹ್ಞೂ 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 ಹ್ಞೂ
ಈಗ ಇದನ್ನು ಹೆಂಗೆ ಕ್ಲೀನ್ ಎಂಪ್ಟಿ ಮಾಡೋದು ಅಂತಲೂ ತೋರಿಸ್ತೀನಿ, ಅಷ್ಟು ಈಸಿ ಇದು.
ಹ್ಞೂ ಹ್ಞೂ
ಇವಾಗ ಡಸ್ಟ್ಬಿನಲ್ಲಿ ಎಂಪ್ಟಿ ಮಾಡ್ತಾಯಿದ್ದೀನಿ. ಇದು ಇಲ್ಲಿ ಪುಷ್ ಅಂತ ಕೊಟ್ಟಿರ್ತಾರೆ. ಸೊ ಇದು ನಿಂಗೆ ಇಟ್ಕೊಂಡು ಪುಷ್ ಅಂತ ಆದರೆ ಅಲ್ಲಿ ಎಂಪ್ಟಿ ಆಯಿತು.
ನೋಡಿ, ಕಡಲೆಪುರಿ ಮಕ್ಕಳೆಲ್ಲ ಚೆಲ್ಲಿರೋದು, ಧೂಳು, ಎಷ್ಟು ದಾರ ಏನೇನಿದೆ ನೋಡಿ.
ದಾರ ಎಲ್ಲ ಪ್ರತಿಯೊಂದು ಎಲ್ಲ ಮೂಲೆ ಮೂಲೆ ಧೂಳಿದು ಒಂದು ವಾರದ್ದಿರತ್ತೆ ಇದು
ನೋಡಿ ಎಷ್ಟು, ನೋಡಿ ಇಲ್ಲಿ ನೋಡಿ, ಧೂಳು ಹೇಗೆ ಬಂದಿದೆ ನೋಡಿ. ಇದನ್ನಾಗೆ ಸುಮ್ಮನೆ ಅದನ್ನ ಹಾಗೆ ಇಡು.
ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ತೊಳಿಲೂಬೋದು, ಬಟ್ ಡ್ರೈ ಮಾಡಿ ಇಡಬೇಕು. ಸದ್ಯಕ್ಕೆ ನಾನು ಹೀಗೆ ಇಡ್ತೀನಿ, ಒಂದು ಒನ್ಸ್ ಇನ್ ಅ ವೈಲ್ ನಾನು ತೊಳಿತೀನಿ ಇದನ್ನು.
ಹ್ಞೂ ಅಲ್ಲಿ ಫಿಕ್ಸ್ ಮಾಡೋದು ಅದನ್ನ.
ಇದು ವಾಪಸ್ ಹಿಂಗಿಡೋದು ಅಷ್ಟೇ. ಸೊ ಬೇಸ್ ಮಾಡಲಲ್ಲಿ ಹೆಂಗಿರುತ್ತೆ ಅಂದರೆ ಇದೇ ಥರದ್ದು ಸೇಮ್ ಇದು ಇಲ್ಲಿರುತ್ತೆ, ಅದು ನೀರು ಜಾಗ.
ಹ್ಞೂ ಹ್ಞೂ
ಅದ್ರಲ್ಲಿ ನೀರು ತುಂಬಿಸಿಟ್ರೆ ಅದು ಖಾಲಿ ಆಗಿದ ತಕ್ಷಣ ನಿಂತೋಗ್ಬಿಡುತ್ತೆ.
ಹ್ಞೂ
ನಮ್ಮನೆ ಅಷ್ಟು ದೊಡ್ಡ ಮನೆಗೆ ಅಷ್ಟು ನೀರು ಸಾಕಾಗಲ್ಲ.
ಹ್ಞೂ ಹ್ಞೂ
ಪ್ರತಿ ಸರಿನೂ ಒಂದು 2 ರೂಮ್ ಆಗಿದ ತಕ್ಷಣ ಅಲ್ಲಿ ನೀರು ಫಿಲ್ ಮಾಡಬೇಕು, ಆ ಥರ ಆಗುತ್ತೆ.
ಹ್ಞೂ
ಸೊ ಅದರಿಂದ ನಾವು ಸ್ವಲ್ಪ ಎಲ್ಲ ಕಡೆ ವಿಚಾರಿಸಿ ಮಾಡಿ ತೊಗೊಂಡ್ವಿ.
ಹ್ಞೂ
ಇವಾಗ ಇದ್ರಲ್ಲಿ ನೀರು ತುಂಬಿಸೋಷ್ಟಿಲ್ಲ, ಅದಾಗದೇ ತೊಗೊಳುತ್ತೆ. ಆ ನೀರಿನ ಟ್ಯಾಂಕು ಎಲ್ಲೂ ಇಲ್ಲ.
ಹ್ಞೂ ಹ್ಞೂ
ಡೈರೆಕ್ಟ್ ಇಲ್ಲಿ ಇದು ಮಾಪ್ ಮಾಡೋ ಬ್ರಷ್.
ಹ್ಞೂ ಹ್ಞೂ
ಇದನ್ನೇ ಪ್ರತಿ ಸರಿ ನೀರು ತಗೊಳುತ್ತೆ, ವಾಶ್ ಮಾಡ್ಕೊಳ್ಳುತ್ತೆ, ಹೋಗುತ್ತೆ.
ಹ್ಞೂ
ಆಮೇಲೆ ಇಲ್ಲಿ ಈ ಕೂದಲೆಲ್ಲ ಬ್ರಷ್ ಆಗುತ್ತಲ್ಲ, ಅದೆಲ್ಲ ಇಲ್ಲಿಂದ ವ್ಯಾಕ್ಯೂಮ್ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಯಾವುದು ಎಲ್ಲ ಬೇರೆ ಬ್ರ್ಯಾಂಡ್ದೆಲ್ಲ ಕಂಪ್ಲೇಂಟ್ ಏನಂದರೆ ಕೂದಲೆಲ್ಲ ಇಲ್ಲಿ ಟ್ಯಾಂಗಲ್ ಆಗುತ್ತೆ, ಸಿಕ್ಕಾಗ್ಬಿಡುತ್ತೆ ಬ್ರಷ್ಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಂದು ಆ ಥರ ಆಗಲ್ಲ. ಆಮೇಲೆ ಎಲ್ಲ ಬೇರೆ ಮಾಡೆಲ್ಸಲ್ಲಿ ಈ ಮಾಪ್ ಮಾಡೋ ಬ್ರಷ್, ಇದು ವ್ಯಾಕ್ಯೂಮ್ ಮಾಡೋ ಬ್ರಷ್, ಇದು ಮಾಪ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈ ವ್ಯಾಕ್ಯೂಮ್ ಮಾಡೋ ಬ್ರಷ್ ಅಂದರೆ ಕಸ ಗುಡಿಸ್ಕೊಳ್ಳೋ ಬ್ರಷ್ ಒಂದೇ ಇರುತ್ತೆ, ಇಲ್ಲೆಲ್ಲೋ ಒಂದಿರುತ್ತೆ.
ಹ್ಞೂ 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 ಇದು ಇಲ್ಲಿ ಚಾರ್ಜ್ಗೆ ಹಾಕಿ ಇಟ್ಟಿರೋದು.
ಬಟ್ ಇದರಲ್ಲಿ ಎರಡಿದೆ. ಹಾಂ, ಚಾರ್ಜ್ಗೆ ಹಾಕೇ ಇರಬೇಕು. ಇವಾಗ ಆನ್ ಮಾಡ್ತೀನಿ.
ಆನ್ ಮಾಡ್ತೀನಿ ಅದಕ್ಕೆ ನಮ್ಮ ಕೃಷ್ಣ ಓಡ್ದ.
ಮೊಬೈಲ್ ಅಪ್ಲಿಕೇಶನ್ ಇರುತ್ತೆ ನಾರ್ವಾಲ್ ಈ ಬ್ರ್ಯಾಂಡ್ ಅವ್ರದ್ದೇ.
ಹ್ಞೂ ಹ್ಞೂ
ಅದರಲ್ಲಿ ಮೊದಲೇ ನಮ್ಮ ಮನೆ ಲೇಔಟ್ ಎಲ್ಲ ಇದಾಗಿರುತ್ತೆ, ಹಾಂ, ಮನೆ ಲೇಔಟ್ ಎಲ್ಲ ಆ್ಯಡ್ ಆಗಿರುತ್ತೆ.
ಸ್ಕ್ಯಾನ್ ಮಾಡ್ಕೊಂಡಿರುತ್ತೆ ಅದು. ಇರು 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 ಇರು. ಹ್ಞೂ
ನಾವು ಡಸ್ಟಿ ಅಂತ ಹೆಸರಿಟ್ಟಿದ್ದೀವಿ ಇದಕ್ಕೆ, ಹೆಸರಿಡ್ಬೋದು.
ಹ್ಞೂ ಹ್ಞೂ
ಕೊನೆಗೆ ವ್ಯಾಕ್ಯೂಮ್ ಆಗಿದೆ. ಮಾಪ್ ಅಂತ ಆಪ್ಷನ್ ಇದೆ, ತುಂಬ ಆಪ್ಷನ್ ಇರುತ್ತೆ. ವ್ಯಾಕ್ಯೂಮ್ ಆ್ಯಂಡ್ ಮಾಪ್ ಅಂದರೆ ವ್ಯಾಕ್ಯೂಮ್ ಮತ್ತು ಮಾಪು ಜೊತೆ ಜೊತೆಲೇ ಮಾಡುತ್ತೆ.
ಹ್ಞೂ
ಇನ್ನೊಂದು ಆಪ್ಷನ್ ಇದೆ ವ್ಯಾಕ್ಯೂಮ್ then mop ಅಂತ. ಫಸ್ಟ್ ಎಲ್ಲ ವ್ಯಾಕ್ಯೂಮ್ ಮಾಡ್ಕೊಂಡು ಮತ್ತೆ ಮಾಪಿಂಗ್ ಅದೇ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಬಟ್ ನಾನು ಟೈಮ್ ಇದ್ದಾಗ ಗುಡ್ಸ್ಕೊಳ್ಳೋಕ್ಕೆ ವ್ಯಾಕ್ಯೂಮ್ ಹಾಕ್ತೀನಿ, ಆಮೇಲೆ ಟೈಮ್ ಇದ್ದಾಗ ಮಾಪಿಂಗಿಗೆ ಹಾಕ್ತೀನಿ.
ಹ್ಞೂ
ಸೊ ಈಗ ಆಲ್ರೆಡಿ ವ್ಯಾಕ್ಯೂಮ್ ಆಗಿರೋದ್ರಿಂದ ಮ್ಯಾಪ್ ಹಾಕ್ತೀನಿ ಮಾಪ್ಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಮಾಸ್ಟರ್ ಬೆಡ್ರೂಮು ನಾನು ಯೂಶ್ವಲಿ ಇದೇ ಪ್ಯಾಟ್ರನಲ್ಲಿ ಮಾಡ್ತೀನಿ.
ಹ್ಞೂ
ಏನೋ ಸೆಲೆಕ್ಟ್ ಮಾಡದೇ ಇದ್ದರೂ ಅದೇ ಒಂದು ಪ್ಯಾಟ್ರನಲ್ಲಿ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ನೋಡಿ, ಸ್ಟಾರ್ಟ್ ಮಾಡಿದೆ,
Frio Smart Mopping started.
ಕೇಳಿಸ್ತಾ? ಅದು ಹೇಳ್ತು ಏನಂದರೆ ಸ್ಮಾರ್ಟ್ ಮಾಪಿಂಗ್ ಸ್ಟಾರ್ಟ್ ಮಾಡ್ಕೊಳ್ತು. ಇದು ಸರಿಯಾಗಿ ನಾನು ಒಂದು ಇದಾಗಿಟ್ಟಿರಲಿಲ್ಲ ಇವಾಗ ಫಿಕ್ಸ್ ಮಾಡಿದಾಗ. ಈಗ ಅದೇ ಫಿಕ್ಸ್ ಆಗುತ್ತೆ, ಅದಕ್ಕೆ ಬೇಕಾದಂಗೆ
ಹ್ಞೂ
Positioning. Please do not move the device.
position ತಗೊಳ್ತಾ ಇದೆ. ಅದು ಸರಿಯಾಗಿ ಜಾಗದಲ್ಲಿ ಇರಲಿಲ್ಲ, ಅದೇ ಜಾಗ ತಗೊಳ್ತಾ ಇದೆ. ಮತ್ತು ಆ ಬ್ರಷಸ್ ಏನಿದೆ ಅದು ನಾನು ಮೊದಲು ಅಂದ್ಕೊಳ್ತಿದ್ದೆ ಏನಪ್ಪ ಒದ್ದೆ ಹಾಗೆ ಇರುತ್ತೆ, ವಾಸನೆ ಬರುತ್ತೆ ಅಂತ.
ಹ್ಞೂ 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 ಏನಿಲ್ಲ.
ಇಡೀ ಮನೆ ಮಾಪ್ ಆದಮೇಲೆ ಆ ಬ್ರಷ್ನ ಕ್ಲೀನ್ ಮಾಡಿಕೊಂಡು ಡ್ರೈಯು ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದು ಒಳಗಡೆ ಇದೆ ಅದರದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಅದ್ರ ಜಾಗ ಸರಿ ಹೋಗಲಿಲ್ಲ, ಹೊರಗೆ ಬಂದು ಮತ್ತೆ ಅದ್ರ ಜಾಗಕ್ಕೆ ಹೋಗುತ್ತೆ.
ಹ್ಞೂ ಇನ್ನೂ ಜಾಗ ಗೊತ್ತಾಗ್ತಾ ಇಲ್ಲ ಅದಕ್ಕೆ.
ಕನ್ಫ್ಯೂಸ್ ಆಗಿದೆ, ಈಗ ಗೊತ್ತಾಯಿತು ಅದ್ರ ಜಾಗಕ್ಕೆ ಹೋಯಿತು. ಈಗ ಬ್ರಷ್ ವಾಶ್ ಆಗೋದು ಸೌಂಡ್ ಕೇಳಿಸುತ್ತೆ.
ಇಲ್ಲೂ ಆಪ್ಷನ್ ತೋರಿಸುತ್ತೆ ವಾಷಿಂಗ್ ಮಾಪ್ ಅಂತ.
ಹ್ಞೂ
ಸೊ ಇಲ್ಲಿ ತೋರಿಸ್ತಿದೆ ಎಲ್ಲಿ ನಾವು ಮನೇಲಿ ಬೇಸ್ ಸ್ಟೇಷನ್ ಇಟ್ಟಿದ್ದೀವಿ ಅಂತ.
ಹ್ಞೂ
ಆಮೇಲೆ ಇದರಿಂದ ಎಕ್ಸಿಟ್ ಆಗೋದು, ರೋಬೋ ಎಲ್ಲೆಲ್ಲಿ ಹೋಗಿ ಒರೆಸುತ್ತೆ, ಯಾವ ಡೈರೆಕ್ಷನಲ್ಲಿ ಒರೆಸುತ್ತೆ ಎಲ್ಲ ಇದರಲ್ಲಿ ತೋರಿಸುತ್ತೆ.
ಹ್ಞೂ
ನಾನು ತೋರಿಸ್ತೀನಿ ರೀ, ಪಾಸ್ ಮಾಡಿ.
ಅದಾಗೋ ಅಷ್ಟೊತ್ತಿಗೆ ಎಷ್ಟು ರೇಟು ಏನು ಅಂತ ಒಂದು ಸ್ವಲ್ಪ ಹೇಳಮ್ಮ.
ಸೊ ಇದಕ್ಕೆ ನಾರ್ವಾಲ್ ಫ್ರಿಯೋ ಎಕ್ಸ್ ಅಲ್ಟ್ರಾ ರೋಬೋ ಅಂತ ಕರೀತಾರೆ.
ಹ್ಞೂ
ಅದರಲ್ಲೇ ಬೇಸ್ ಮಾಡೆಲು ಇದೆ, ಇದಕ್ಕಿಂತ ಹೈಯೆಸ್ಟ್ ಮಾಡೆಲು ಇದೆ.
ಹ್ಞೂ
ಅದೇನಂದರೆ ಆಲ್ರೆಡಿ ಟ್ಯಾಪ್ ಕನೆಕ್ಟ್ ಆಗಿರುತ್ತೆ, ವಾಷಿಂಗ್ ಮೆಷಿನ್ ಥರ. ಅದು ಯಾವಾಗ ನೀರು ಬೇಕು ತಗೊಳುತ್ತೆ, ಯಾವಾಗ ಏನು ಬೇಕೋ ಅದು ಮಾಡುತ್ತೆ. ಆಮೇಲೆ ಅದರದ್ದೇ ಬಿನ್ ಬ್ಯಾಗು ಇರುತ್ತೆ, ಕಸ ಏನು ನಾನು ಡಸ್ಟ್ಬಿನಲ್ಲಿ ಹಾಕ್ತೆ ಅದೇ ಅದನ್ನು ಕೆಲಸ ಮಾಡುತ್ತೆ.
ಓ.
ಸೊ ಅದು ಇನ್ನೂ ಎಕ್ಸ್ಟ್ರಾ, ಅದು ಹತ್ರ ಹತ್ರ 1 ಲಕ್ಷ ಆಗುತ್ತೆ.
ಹ್ಞೂ ಇದು ಬಂತು.
ಇದು ನೋಡಿ ಹೊರಗೆ ಬಂತು, ಮಾಪ್ ಮಾಡೋಕೆ ರೆಡಿ ಆಯ್ತು.
ಹ್ಞೂ
ಈಗ ಮಾಸ್ಟರ್ ಬೆಡ್ರೂಮ್ಗೆ ಹೋಗುತ್ತೆ.
ನೋಡಿ ಸೀದಾ ಅದು ಹೆಂಗೆ ಹೋಗ್ತಾ ಇದೆ ನೋಡಿ. ನೋಡಿ, ಅದರಿಂದೇನೆ ಹೋಗ್ತಾ ಇದ್ದೀನಿ ನಾನು ಮಾಸ್ಟರ್ ಬೆಡ್ರೂಮ್ಗೆ. ನೋಡಿ ಆರಾಮಾಗಿ ಹೋಗ್ತಾ ಇದೆ. ಅದೇ ಅದು ಮ್ಯಾಟೆಲ್ಲ ತೆಗ್ದಿಡಬೇಕು.
ಮ್ಯಾಟ್ ಎಲ್ಲ ಹಾಕಿದ್ರೆ ಒಂದು ಸಿಕ್ಕಾಕೊಳ್ಳುತ್ತೆ, ಇಲ್ಲ ಅಂದರೆ ಮ್ಯಾಟ್ ಜಾಗ ಬಿಟ್ಟು ಬೇರೆ ಜಾಗ ಮಾಡ್ಕೊಳ್ಳುತ್ತೆ.
ಹ್ಞೂ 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 ಸೈಡೆಲ್ಲ ಮಾಡ್ಕೊಳ್ತಾ ಇದೆ ನೋಡಿ.
ಕಾಣುತ್ತೆ ಒದ್ದೆ ಆಗಿರೋದು ಎಲ್ಲ.
ಹ್ಞೂ ಅಷ್ಟು ಕಾಣಿಸಲ್ಲ, ಒದ್ದೆ ಆಗಿರೋದು ಸ್ವಲ್ಪ ಕಾಣಿಸುತ್ತೆ, ನಮಗೆ ಕಾಣಿಸ್ತಿದೆ, ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಿಲ್ಲ.
ಹತ್ತಿರುತ್ತಾ ಇದೆ ಬ್ರಷು.
ಹ್ಞೂ ಅದು ಒರೆಸ್ತಾ ಇರೋದು. ಹ್ಞೂ ಹ್ಞೂ ಎಷ್ಟು?
ನಾವು ತೊಗೊಂಡಿರೋ ಮಾಡೆಲ್ಲು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸದ್ಯಕ್ಕೆ ಅವ್ರದ್ದು ಸ್ಟೋರಲ್ಲಿ ಅವೈಲೇಬಲ್ ಇಲ್ಲ.
ಹ್ಞೂ
64,990 ಆಗುತ್ತೆ.
65.
65,000, 10 ರೂಪಾಯಿ ಕಡಿಮೆ.
ಹ್ಞೂ ಹ್ಞೂ
ಮತ್ತು ಇದಿತ್ತು, ಡಿಸ್ಕೌಂಟ್ ಕೂಪನ್ ಇತ್ತು 5,000ದ್ದು.
ಹ್ಞೂ
ಅದನ್ನು ಅಪ್ಲೈ ಮಾಡಿದ್ರೆ ನಮಗೆ ಹತ್ರ ಹತ್ರ 60,000ಕ್ಕೆ ಸಿಕ್ತು.
ಹ್ಞೂ
ತೊಗೊಂಡಿದ್ದು ಒಂದು ದಿನಕ್ಕೇ ಬಂದು ಇನ್ಸ್ಟಾಲ್ ಮಾಡಿಕೊಡ್ತಾರೆ.
ಹ್ಞೂ
ಇನ್ಸ್ಟಾಲ್ ಮಾಡಿ ನೆಕ್ಸ್ಟ್ ಡೇನೇ ಹೇಳ್ತಾರೆ ಹೆಂಗೆ ಆಪ್ರೇಟ್ ಮಾಡೋದು ಅಂತ. ಅವರೇ ಒಂದ್ಸರಿ ತೋರಿಸ್ಬಿಟ್ಟು ಹೋಗ್ತಾರೆ.
5,000 ಬಿತ್ತು.
60, ಕೂಪನ್ ಹಾಕಿ 60 ಆಯಿತು.
60, 5,000. ಹಾಂ ಹಾಂ
ಅದೇ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅಥವಾ ನಾವೇ ಮಾಡ್ಕೊಳ್ಳೋದು ಅಂದರೆ ಯಾವ ಟೈಮಲ್ಲಿ ಮಾಡ್ಕೊಳ್ಳೋದು ಅಥವಾ ಅವ್ರು ಯಾವ ಟೈಮಿಗೆ ಬರ್ತಾರೆ ಗೊತ್ತಾಗಲ್ಲ.
ನೀವು ಮನೇಲಿರಲ್ಲ, ಅವ್ರು ಹ್ಞೂ ಅವರು ಬರ್ತಾರೆ. ಹ್ಞೂ
ಅದರಿಂದ ಸದ್ಯಕ್ಕಿದು. ಆಮೇಲೆ ಮಕ್ಕಳಿರೋ ಮನೆ ಆಗಿರೋದ್ರಿಂದ ಅವ್ರು ಇವಾಗ ಮೊನ್ನೆ ಕಡಲೆಪುರಿ ತಿಂದಿದ್ರು, ಹಾಲ್ ಫುಲ್ಲು ಬರೀ ಕಡಲೆಪುರಿ ಆಗಿತ್ತು.
ಹ್ಞೂ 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 ಹ್ಞೂ
ಸಂಜೆ ಹೊತ್ತು ಎಲ್ಲಿಂದ ಕ್ಲೀನ್ ಮಾಡೋದು ಅಥವಾ ಆಫೀಸ್ ಕೆಲಸದ ಮಧ್ಯೆ ಆಗಲ್ಲ. ಇದನ್ನ ಒಂದು ನಿಮಿಷ ಆನ್ ಮಾಡಿಬಿಟ್ರೆ ಅದೇ ಎಲ್ಲ ಮಾಡ್ಕೊಳ್ತು.
ಹ್ಞೂ
ತುಂಬ ಯೂಸ್ ಆಗ್ತಾ ಇದೆ.
ಇವಳು ಕೆಲ್ಸಕ್ಕೆ ಹೋಗ್ತಾಳೆ. ಯಾವ ಕಂಪ್ನಿ ಹೇಳಮ್ಮ?
ಟ್ರಾವೆಲೋಪಿಯಾ ಅಂತ US ಅಲ್ಲಿರೋದು ಕಂಪ್ನಿ.
US ಅಲ್ಲಿರೋದು. ಬರೋ ತಿಂಗಳು USಗೆ ಹೋಗ್ತಾ ಇದ್ದಾಳೆ ಆ ಕೆಲಸದ ಮೇಲೆ. ಮತ್ತು ನನ್ನ ಪ್ರಾಡಕ್ಟ್ಗೂ ಎಲ್ಪ್ ಮಾಡಿಕೊಡ್ತಾ ಇದ್ದಾಳೆ ತುಂಬ. ಅರ್ಧ ನಾನು ಮಾಡಿದ್ರೆ ಅರ್ಧ ಕೆಲಸ ಅವಳು ಮಾಡ್ತಿದ್ದಾಳೆ. ಇಬ್ಬರು ಕೈ ಜೋಡಿಸಿ ನಮ್ಮ ಪ್ರಾಡಕ್ಟ್ನ ತುಂಬ ಎತ್ತರಕ್ಕೆ ತೊಗೊಂಡೋಗ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ. ಅದರಲ್ಲಿ ಇವಳ ಪಾಲು ಇದೆ. ರಾತ್ರಿ ಆಗಲೂ ಇವಳು ನನಗೆ ಸಪೋರ್ಟ್ ಮಾಡ್ತಾಳೆ. ಮಿಕ್ಕಿದೆಲ್ಲ ಉರಿಯೋದು ಮಾಡೋದೆಲ್ಲ ಆ ಥರ ನಾನು ಸಪೋರ್ಟ್ ಮಾಡಿದ್ರೆ, ಬೇರೆ ರೀತೀಲಿ ಆರ್ಡ್ರ್ ಪ್ಲೇಸ್ ಮಾಡೋದು, ಅವ್ರದ್ದು ಚೆಕ್ ಮಾಡೋದು, ಅದೆಲ್ಲ ಇವಳು ಮಾಡ್ತಾ ಇರೋದು. ಸುಮ್ಮನೆ ಮೂರನೇವ್ರನ್ನ ನಂಬ್ಕೊಂಡು ಅವ್ರು ಕಾಯ್ಕೊಳ್ಳೋದ್ಕಿಂತ ನಾವಿಬ್ಬರೇ ಸೇರ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಹ್ಞೂ, ಸರಿನೇನಮ್ಮ? ಆಮೇಲೆ
ಆಮೇಲೆ ಈ ಬ್ರ್ಯಾಂಡ್ ಬಗ್ಗೆ ಹೇಳಕ್ ಹೋದ್ರೆ, ಈಗ ಇಂಡಿಯಾದಲ್ಲಿ ಇನ್ನೂ ಈಗ ಲಾಂಚ್ ಆಗಿದೆ.
ಹಾಂ ಹ್ಞೂ
US ಅಲ್ಲೆಲ್ಲ ಇದೇ ಬ್ರ್ಯಾಂಡ್ ನಡೀತಿರೋದು.
ಹ್ಞೂ
ನಮ್ಮ ಕಸಿನ್ಸ್ ಎಲ್ಲ US ಅಲ್ಲಿ ಇದ್ದಾರೆ. ಅವ್ರ ಮನೇಲಿ ಬರೀ ರೋಬೋ ಅಲ್ಲದೆ ಅಲ್ಲಿ ನೆಲ ಏನಿರಲ್ಲ, ಅವ್ರು ಡೈರೆಕ್ಟ್ ಎಲ್ಲದಕ್ಕೂ ಕಾರ್ಪೆಟ್ಸ್ ಹಾಕ್ಬಿಟ್ಟಿರ್ತಾರೆ ಫುಲ್ ಮನೆಗೆ. ಅಲ್ಲೆಲ್ಲ ವ್ಯಾಕ್ಯೂಮ್ ಕ್ಲೀನರೂ ನಾರ್ವಾಲ್ ಕಂಪ್ನಿದೇ ಇರೋದು. ಸೊ ರಿವ್ಯೂ ಬಗ್ಗೆ ಹೇಳಕ್ ಹೋದ್ರೆ ತುಂಬಾ ಚೆನ್ನಾಗಿದೆ ರಿವ್ಯೂ.
ಹ್ಞೂ, ರಿವ್ಯೂ ಚೆನ್ನಾಗಿದೆ. 60,000 ರೂಪಾಯಿನೂ ಒದ್ದೆ ಒದ್ದೆ ನೋಡಿರಿ, ಇಲ್ಲಿ ತೋರಿಸ್ತೀನಿ ನೋಡಿರಿ, ಇಲ್ಲಿ ಗೊತ್ತಾಗುತ್ತೆ ನೋಡಿ, ಒರೆಸ್ಕೊಂಡು ಬಂದಿರೋದು. ಇಷ್ಟು ಒರೆಸ್ಕೊಂಡೋಯ್ತು, ಒದ್ದೆ ಕಾಣಿಸ್ತಾ ಇದೆ, ಈ ಕಡೆ ಒರೆಸಿಲ್ಲ. ಹಾಗೆ ನೋಡಿ.
ಅದು ಇದರಲ್ಲೂ ಕಾಣುತ್ತೆ ಅಪ್ಲಿಕೇಶನಲ್ಲಿ.
ಹ್ಞೂ ಹ್ಞೂ ಅಪ್ಲಿಕೇಶನಲ್ಲೂ ನೋಡಿ,
ಇಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಮಾಡ್ತಾ ಇದೆ, ಯಾವ ಆ್ಯಂಗಲಲ್ಲಿ ಮಾಡ್ತಾ ಇದೆ ಅಂತಲೂ ತೋರಿಸುತ್ತೆ.
ನೋಡಿ ಇಲ್ಲಿ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತಲೂ ತೋರಿಸ್ತಾ ಇದೆ. ಎಲ್ಲರೂ ಒಂದೊಂದು ವೀಡಿಯೋದಲ್ಲಿ ಯಾಕೆ ನಿಮ್ಮ ಮಗಳನ್ನ ಅಮ್ಮ ಅಮ್ಮ ಅಂತ ಕರಿತೀರಾ ಅಂತ ತುಂಬ ಜನ ಕಮೆಂಟಲ್ಲಿ ಕೇಳಿದರು. ನಾನು ಇವತ್ತರೊಳಗೂ ಹೋಗೇ ಬಾರೆ ಅಂತ ನಾನು ಮಾತು ಯಾರನ್ನೂ ಹೋಗೇ ಬಾರೆ ಅಂತ ನಾನು ಮಾತಾಡಲ್ಲ, ಹೋಗಮ್ಮ ಬಾರಮ್ಮ ಅಂತಲೇ ಮಾತಾಡೋದು. ಅದೊಂದು ನನ್ನ ಅಭ್ಯಾಸ ಅದು. ಎಲ್ಲರೂ ಏನಕ್ಕೆ ಆ ಥರ ಮಗಳನ್ ಮೇಲೆ ಅಂತ ಕೇಳಿದರು. ಇವಳ್ದು ಇದ್ರ ವೀಡಿಯೋ ಕೇಳಿದರು, ಇವ್ರ ಮನೆ hometour ಮಾಡಿದಾಗ. ನಾನು ಹೋಗೇ ಬಾರೆ ಅಂತ ನಾನು ಮಾತಾಡೋದೇ ಇಲ್ಲ, ಹೋಗಮ್ಮ ಬಾರಮ್ಮ ಏನು ಅಂತಲೇ ಮಾತಾಡೋದು. ಹಾಗಾಗಿ ಅಮ್ಮ ಅಂತ ಕರೆದಿದ್ದು. ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಅಮ್ಮ ಇಲ್ಲಿ ನೋಡಿಲಿ ಕೃಷ್ಣಪ್ಪ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
Thank you ಮಾ.